ನಮ್ಮ ಶಾಲಾ ಮುಖ್ಯ ಶಿಕ್ಷಕರಿಗೂ ಹಾಗೂ ನಮ್ಮ ಊರಿನ ಹಿರಿಯರಿಗೂ, ನಮ್ಮ ಊರಿನ ಎಲ್ಲ ಹಳೆ ವಿದ್ಯಾರ್ಥಿಗಳಿಗೂ ಹಾಗೂ ನಮ್ಮ ಎಲ್ಲ ನಮ್ಮ ಬರ್ಮಾ ಡಾಕ್ಟರ್ ಫ್ಯಾಮಿಲಿ ಹಾಗೂ ನಮ್ಮ ಸ್ಪರ್ಶ ಫ್ಯಾಮಿಲಿ ಎಲ್ಲರಿಗೂ ಒಂದ್ಸತ ಎರಡು ಮಾತು ಹೇಳ್ತೀನಿ. ಏನಂದ್ರೆ, ನಾನು ಇದೇ ಸ್ಕೂಲಲ್ಲಿ ಓದಿರೋಳು, ತುಂಬಾ ಕಷ್ಟಪಟ್ಟು ನಾನು ಬೆಳೆದಿರೋದು. ಎಲ್ಲರಿಗೂ ಗೊತ್ತಿದೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ, ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿದೀನಿ, ಇದೇ ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲೇ ಓದಿದ್ದೀನಿ ಅಂತ. ಅದಲ್ಲದೆ ನಾನೊಂದ್ ಚೇಂಜ್ ಆಗಕ್ಕೆ ನಮ್ ಬರ್ಮಾ ಡಾಕ್ಟರ್ ಫ್ಯಾಮಿಲಿ ಅವರೇ ಕಾರಣ. ನಾನು ಅವ್ರ ಮನೆಗೆ ಹೋದ್ಮೇಲೆ, ನಾನ್ ಓದಿದ್ದು PUC. PUC ಆದ್ಮೇಲೆ ಮದ್ವೆ ಮಾಡ್ಬಿಟ್ರು. ಅವ್ರ ಮನೆಗೆ ಹೋದ್ಮೇಲೆ ನಾನ್ ಡಿಗ್ರಿ ಮಾಡ್ಸಿದ್ರು. ಅಮ್ಮ ಅಪ್ಪ ತಿಥಿ ನಂದು ಡಿಗ್ರಿ ಎಕ್ಸಾಮ್ ದಿವಸ ನಾನ್ ಹೇಳ್ದೆ, ಇವಾಗ ಎಕ್ಸಾಮ್ ನಾನ್ ಬರೆಯೋದಿಲ್ಲ, ನಾನ್ ನೆಕ್ಸ್ಟ್ ಬರ್ಕೊಂತೀನಿ ಅಂತ. ಅಮ್ಮ ಹೇಳಿದ್ರು, ಇಲ್ಲ ನೀನ್ ಎಕ್ಸಾಮ್ ಬರೀಲೇಬೇಕು, ನೀನ್ ಹೋಗು ಎಕ್ಸಾಮ್ಗೆ, ರೂಮಲ್ಲಿ ಓದ್ಕೊ ಅಂತ. ನಾನ್ ತಿಥಿ ಕಾರ್ಯ ಕೆಲ್ಸಗಳು ನಡೀತಾ ಇದ್ರೇನು ನನ್ ರೂಮಲ್ಲಿ ಹಾಕಿದ್ರು, ಹೋಗ್ ಓದ್ಕೊ ಅಂತ ಎಕ್ಸಾಮ್ ಕಳ್ಸಿದ್ರು. ನಾನು ಎಕ್ಸಾಮ್ ಮುಗಿಸ್ಕೊಂಡ್ ಬಂದ್ ತಿಥಿ ಕಾರ್ಯ ನೋಡ್ದೆ. ಅಷ್ಟು ಬೆಲೆ ಕೊಡ್ತಾರೆ ಅವ್ರ ಎಜುಕೇಶನ್ಗೆ. ಇವತ್ತು ನಮ್ ಮನೇಲಿ ಮಕ್ಳು ಓದ್ತಾ ಇದ್ದಾರೆ. ದೀಪಕ್ ಅವ್ರು ಹೇಳಿರೋದ್ ನನ್ಗೊಂದೇ, ಯಾರ್ ನಿನ್ ಮನೆ ತನಕ ಬಂದ್ರೇನು, ವಿದ್ಯೆಗೋಸ್ಕರ ಯಾರ್ ನಮ್ ಮನೆ ತನಕ ಬಂದ್ರು ಯಾರನ್ನೂ ಕಳಿಸ್ಬೇಡ, ಓದ್ಸು ಅಂತ. ನಾನ್ ನಮ್ ಮನೆಯಲ್ಲಿ ಇಟ್ಕೊಂಡು, ಅಮ್ಮಗೂ ಗೊತ್ತು ಅಕ್ಕಗೂ ಗೊತ್ತು, 6 ಜನ ಮಕ್ಳು ಓದ್ಸಿದೀವಿ. ಎಲ್ಲಾರು ಎಲ್ಲ ಇದ್ಬಿಟ್ಟು ದುಡ್ಡು ಕೊಡೋದು, ಒಂದ್ ದಿವಸ ಸಹಾಯ ಮಾಡೋದ್ ಬೇರೆ, ಮನೆಯಲ್ಲಿ ಇಟ್ಕೊಂಡು ಅವ್ರ ಮಕ್ಕಳ ತರ ಜೋಪಾನ ಮಾಡಿ ಬೆಳೆಸೋದ್ ಬೇರೆ. ಇವತ್ತು ಹಂಗೆ ಮಾಡ್ತಾ ಇದೀನಿ. ಇವಾಗ ಅವಳು ನನ್ ಜೊತೆ ನನ್ ಮಗಳ ತರಾನೇ ಅವಳು ಓದ್ತಿದ್ದಾಳೆ ನನ್ನ ಹತ್ರ. ಅಕ್ಕನೂ ಹೇಳ್ತಾರೆ, ಅವಳು ಎಷ್ಟು ಓದ್ತಾಳೆ ಓದ್ಲಿ, ಎಲ್ಲಾದ್ರೂ ಮದ್ವೆ ಗಿದ್ವೆ ಮಾಡ್ಬಿಟ್ಟಿಯಾ, ಅವ್ರ ಪೇರೆಂಟ್ಸ್ ಯಾರಿಗೂ ಸಪೋರ್ಟ್ ಕೊಡ್ಬೇಡ, ನಮ್ ಮನೆಗ್ ಬಂದಿರೋಳು ಓದ್ಬೇಕು ಅಂತ. ಇವತ್ತು ನನ್ನ ಮನೆಯಲ್ಲಿ ಇನ್ನ 3 ಜನ ಮಕ್ಳಿದಾರೆ. ಅದು ಪ್ರೋತ್ಸಾಹ ಅಂದ್ರೆ ಆ ರೀತಿ. ಇವತ್ತು ಈ ಸ್ಕೂಲ್ ಮಾಡಿದೀವಿ. ಅಕ್ಕಾಗೆ ಅಮ್ಮಗೆ ಇಷ್ಟು ಮಾಡಿರೋದು ಕೂಡ ನಿಜ ಹೇಳ್ತೀನಿ ಗೊತ್ತಿಲ್ಲ. ಅಕ್ಕ ಹಿಂಗ್ ಸ್ಕೂಲ್ ಆಗಿದೆ ಅಂತ ಫೋಟೋ ಕಳ್ಸ್ಬಿಟ್ಟು ಪೂಜಾಗ್ ಬರ್ಬೇಕು ಅಂದ ಒಂದು ಮಾತು ಕೇಳಲಿಲ್ಲ. ಏನ್ ಮಾಡ್ದೆ ಹೆಂಗ್ ಮಾಡ್ದೆ ಅಂತ ಕೇಳಲಿಲ್ಲ. ಸರಿಮ್ಮ ಬರ್ತೀವಿ ಅಂದ್ರು. ನನ್ ಸ್ಟ್ರೆಂತ್ ಅವರು. ನಾನು ಇವತ್ತು ಎಲ್ಲಿಗೆ ಹೋಗ್ಬೇಕು ಎಲ್ಲಿ ಮುಟ್ಬೇಕು ಅಂದ್ರೇನೆ ನನ್ಗ ಅವರೇ ಕಾರಣ. ಇವತ್ ದೀಪಕ್ ಅವ್ರು ಇಲ್ದೇ ಇರ್ಬೋದು, ಅಕ್ಕ ನನ್ಗ ಅವರು ತೀರ್ಕೊಂಡ್ಮೇಲೆ ಒಂದ್ ಮಾತು ಹೇಳಿದ್ರು, ನಮ್ಮ ಅಣ್ಣ ಇಲ್ಲ ಅಂತ ಬೇಜಾರ್ ಮಾಡ್ಕೋಬೇಡ, ನಾವೆಲ್ಲ ಇದೀವಿ, ನೀನ್ ಏನ್ ಮಾಡಿದ್ರು ನಿನ್ನಿಂದ ನಾವ್ ಇರ್ತೀವಿ ಅಂತ. ವಿಕ್ಕಿ ಅಣ್ಣ ಆಗ್ಲಿ, ಆರ್ತಿ ಅಕ್ಕ ಆಗ್ಲಿ, ನನಗೆಲ್ಲರೂ ಹೇಳಿದಾರೆ. ಇವತ್ತು ಅದೇ ರೀತಿ ನಂಗೆ ಸಪೋರ್ಟಿವ್ ಆಗಿದ್ದಾರೆ. ನಾನ್ ಯಾವತ್ತು ನಾನು ಬೆಳೆಯಕ್ ಕಾರಣ ಅವರು. ಇವತ್ತು ಅವ್ರ ರೀತಿ ನಾನಾಗಿದ್ದೀನಿ ಅಂದ್ರೆ ನಾನ್ ಯಾವತ್ತೂ ಮರ್ಯಾದಿಲ್ಲ. ಇನ್ನೊಂದ್ ಹೇಳ್ತೀನಿ, ನಾನಿರೋ ತನಕ ದೀಪಕ್ ಅವ್ರು ನನಗ್ ಏನ್ ಹೇಳಿದಾರೆ, ಹೆಂಗ್ ಬದುಕ್ಬೇಕು ಅಂತ ಒಂದ್ ಚೌಕಟ್ಟು ಹಾಕೊಟ್ಟಿದ್ದಾರೆ, ಆ ರೀತಿನೇ ನಾನ್ ಬದುಕ್ತೀನಿ. ಅದೇ ರೀತಿ ನನ್ ಕೈಯಲ್ಲಾಗಿ ಸೋಷಿಯಲ್ ವರ್ಕ್ ನಾವ್ ಮಾಡೇ ಮಾಡ್ತೀವಿ. ಎಲ್ಲಿ ಏನ್ ಮಾಡಿದ್ರು ಅವ್ರ ಹೆಸ್ರೇ ಮಾಡಿಸ್ತೀನಿ. ಅವ್ರ ಹೆಸ್ರು ಹಾಕಕ್ಕೂ ಅದೇ ಕಾರಣ.
ಇವತ್ತು ಅವ್ರಿಲ್ಲ ಅಂತ ನಾನು ಅವ್ರ ಹೆಸರಲ್ಲ, ಅವ್ರು ಏನ್ ಹಾಕೊಟ್ಟಿದ್ದಾರೆ ಅವ್ರ ಹೆಸರು ಅವ್ರ ಫೋಟೋ ಹಾಕಿರೋದಕ್ಕೆ ಏನಕ್ಕಂದ್ರೆ ಇದೇ ರೀತಿ ಇನ್ನೊಬ್ರು ನೋಡಿ ಮಾದರಿ ಆಗ್ಬೇಕು, ಇನ್ನೊಬ್ರು ಕಲಿತು 10 ಜನಕ್ ಸಹಾಯ ಆಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಅವ್ರ ಫೋಟೋ ಹಾಕ್ಸಿದ್ದು. ಅವ್ರಿಗೆಲ್ಲ ಅವ್ರ ಹೆಸರು ಹಾಕ್ಸ್ಕೊಳ್ಳೋದು ಇಷ್ಟ ಇಲ್ಲ. ಯಾವಾಗ್ಲೂ ಹೇಳ್ತಿದ್ರು ನನ್ನ ಹೆಸರು ಹಾಕ್ಸ್ಬೇಡ, ನಿನ್ನ ಹೆಸರು ಹಾಕ್ಸ್ಕೋಬೇಕಾದ್ರೆ ಅಂತ. ನಾನು ಅವ್ರ ಹೆಸರೇ ಹಾಕ್ಸ್ತೀನಿ, ಅವರಿಂದ ನಾನು ಇವತ್ ನಾನೊಂದ್ ಲೆವೆಲ್ ಅಲ್ಲಿ ಇದೀನಿ ಅಂದ್ರೆ ಅವರೇ ನನ್ ಕಾರಣ. ಆಮೇಲೆ ನಮ್ಮ ಓಲ್ಡ್ ಸ್ಟೂಡೆಂಟ್ಸ್ ಎಲ್ಲ ಮಕ್ಳು ನೋಡಿ ಇಲ್ಲಿ ಓದಿರೋರೆ, ಇವತ್ತು ಅವರು ಇಂಜಿನಿಯರಿಂಗ್ ಮಾಡ್ಕೊಂಡು ಡಿಗ್ರಿಗಳು ಮಾಡ್ಕೊಂಡು ಒಳ್ಳೆ ಜಾಬ್ಗಳಲ್ಲಿದ್ದಾರೆ. ಒಂದೇ ಒಂದು ದೇವರಣೆ ಅವ್ರಿಗೂ ಯಾರಿಗೂ ನಾನು ಕಾಲ್ ಮಾಡಿಲ್ಲ, ಒಬ್ರಿಗೆ ಕಾಲ್ ಮಾಡಿದ್ ನಮ್ ಕೃಷ್ಣಗೆ. ಎಲ್ರು ಗ್ರೂಪ್ ಮಾಡ್ಕೊಂಡು ಎಲ್ಲಾರನ್ನು ನಾವಿದೀವಿ ನಿನ್ ಜೊತೆ, ನೀನ್ ಮಾಡು ಅಂತ ನಿನ್ನೆಯಿಂದ ಎಲ್ಲಾ ಅವರೇ ಮಾಡಿದ್ದು ಮಕ್ಳು. ನಾವ್ ಊಟಗಳು ಎಲ್ಲ ನಾವ್ ಅರೇಂಜ್ ಮಾಡ್ತೀವಿ ಅಂತ ಮಕ್ಳು ಫೋನ್ಗಳಲ್ಲೇ ಮಾಡ್ಕೊಂಡ್ರು. ನಮ್ ಗೋಪಿ ಅಣ್ಣ ಹೇಳಿದ್ರು, ನಮ್ ಮಕ್ಳು ತುಂಬಾ ಚೆನ್ನಾಗಿದಾರಮ್ಮ ಹುಡುಗರು ಅಂತ. ನಿಜವಾಗ್ಲೂ ಹೇಳ್ತೀನಿ, ನನ್ ಕಳಕಳಿ ಮನವಿ ನಮ್ಮ ಗ್ರಾಮಸ್ಥರು ಕೇಳ್ಕೊಳ್ಳೋದೇನಂದ್ರೆ, 1ನೇ ಕ್ಲಾಸಿಂದ 5ನೇ ಕ್ಲಾಸ್ ತನಕ ಅಷ್ಟೇ ನಮ್ಮೂರಲ್ಲಿ ಇರೋದು. ದಯವಿಟ್ಟು ಅವ್ರಿಲ್ಲಿ ಮಕ್ಕಳನ್ನ ಸೇರ್ಸಿ ಒಳ್ಳೆ ರೀತಿ ಎಜುಕೇಶನ್, ಇಂಗ್ಲಿಷ್ ನಾಲೆಡ್ಜ್ ಎಲ್ಲ ಬೆಳೆಸೋಣ, ಒಳ್ಳೆ ರೀತಿ ಕಲಿತಾರೆ. ನಾವು ಇಂಗ್ಲಿಷ್ ಬೆಳ್ಸಕ್ಕೋಸ್ಕರ ಅವ್ರಿಗೆ ಒಳ್ಳೆ ರೀತಿ ನಾವು ಪ್ರೋತ್ಸಾಹ ಕೊಡ್ತೀವಿ.